ಗೋಪಾಲ ಕಾಯೋ, ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನದಲ್ಲಿ ಶಶಿಪ್ರಭಾ ವರುಂಬುಡಿ. ಗೋವಳರ ಹಿಂಡಿನಲಿ ಗೋಪಾಲ ನೀನಾಗಿ ಕಾಯುತಿಹೆ ಜಗವನ್ನು ನಿನ್ನೊಲವಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತೋ ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ. ಗೋವಳರ ಹಿಂಡಿನಲಿ ಗೋಪಾಲ ನೀನಾಗಿ ಕಾಯುತಿಹೆ ಜಗವನ್ನು ನಿನ್ನೊಲವಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತೋ ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ. ಮೊಸರಲ್ಲದಿದ್ದರೂ ಗಡಿಗೆಯಾದರೂ ಸಾಕು, ನಿನ್ನ ಸ್ಪರ್ಶದ ಭಾಗ್ಯ ನನಗೆ ಬೇಕು. ಮೊಸರಲ್ಲದಿದ್ದರೂ ಗಡಿಗೆಯಾದರೂ ಸಾಕು, ನಿನ್ನ ಸ್ಪರ್ಶದ ಭಾಗ್ಯ ನನಗೆ ಬೇಕು. ಉಸಿರಾಗಿ ಕೊಳಲಿನಲಿ ಪಡೆವೆನಾ ಧನ್ಯತೆಯ, ಉಸಿರಾಗಿ ಕೊಳಲಿನಲಿ ಪಡೆವೆನಾ ಧನ್ಯತೆಯ, ನೋಡು ಬೇಕೇ ಬೇಕು ಉಸಿರ ಬೆಳಕು. ಗೋವಳರ ಹಿಂಡಿನಲಿ ಗೋಪಾಲ ನೀನಾಗಿ ಕಾಯುತಿಹೆ ಜಗವನ್ನು ನಿನ್ನೊಲವಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತು ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ. ನವಿಲಿನಲಿ ಗರಿಯಾಗಿ ನಿನ್ನ ಮುಡಿ ಸೇರುವೆನು, ನೀಡೆನಗೆ ಆ ಭಾಗ್ಯ ಬೇಡಿಕೊಳ್ಳುವೆ. ನವಿಲಿನಲಿ ಗರಿಯಾಗಿ ನಿನ್ನ ಮುಡಿ ಸೇರುವೆನು, ನೀಡೆನಗೆ ಆ ಭಾಗ್ಯ ಬೇಡಿಕೊಳ್ಳುವೆ. ಯಾವ ತೊಗಟೆಯ ನಾರು ನಾನಾದರೇನಂತೆ, ಯಾವ ತೊಗಟೆಯ ನಾರು ನಾನಾದರೇನಂತೆ, ತುಳಸಿ ಮಾಲೆಗೆ ಬಂದು ಸೇರಿಕೊಳ್ಳುವೆ. ಗೋವಳರ ಹಿಂಡಿನಲಿ ಗೋಪಾಲ ನೀನಾಗಿ ಕಾಯುತಿಹೆ ಜಗವನ್ನು ನಿನ್ನೊಲವಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತು ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ. ಗೋಪಾಲ ನಿನ್ನನ್ನು ಬಿಟ್ಟು ನಾನಿರಲಾರೆ, ನಿನ್ನ ದಾಸನು ನಾನು ಸೇವೆಗೈವೆ. ಗೋಪಾಲ ನಿನ್ನನ್ನು ಬಿಟ್ಟು ನಾನಿರಲಾರೆ, ನಿನ್ನ ದಾಸನು ನಾನು ಸೇವೆಗೈವೆ. ಕಾಪಾಡು ನನ್ನನ್ನು ಕಣ್ಣೆವೆಯ ತೆರದಲ್ಲಿ, ಕಾಪಾಡು ನನ್ನನ್ನು ಕಣ್ಣೆವೆಯ ತೆರದಲ್ಲಿ, ನಿನ್ನ ಜೊತೆಯಲಿ ನಾನು ಸಾಗಿ ಬರುವೆ, ನಿನ್ನ ಜೊತೆಯಲಿ ನಾನು ಸಾಗಿ ಬರುವೆ. ಗೋವಳರ ಹಿಂಡಿನಲಿ ಗೋಪಾಲ ನೀನಾಗಿ ಕಾಯುತಿಹೆ ಜಗವನ್ನು ನಿನ್ನೊಲವಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತು ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ. ಯಾವ ಜನ್ಮದ ಪುಣ್ಯ ಶೇಷವದು ಉಳಿದಿತ್ತು ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ, ನಿನ್ನ ನಾಮದ ಸ್ಮರಣೆ ರಸನೆಯಲ್ಲಿ.